ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕಟಕ ರಾಶಿಯವರಿಗೆ ನವೆಂಬರ್ ಇಪ್ಪತ್ತು ಬಹಳ ಭಯಂಕರವಾಗಿರುವಂತಹ ಶಕ್ತಿಯುತವಾಗಿರುವ ಅಮಾವಾಸ್ಯೆ ಮುಗಿದ ನಂತರ ಇವರ ಜೀವನದಲ್ಲಿ ಭಯಂಕರವಾದ ಮೂರು ಗಂಡಾಂತರಗಳು ನಡೆಯುವ ಸಾಧ್ಯತೆ ಇದೆ. ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಹೌದು, ಈ ರಾಶಿಯವರಿಗೆ ಇರ್ತಕ್ಕಂತಹ ಸಮಸ್ಯೆಗಳು ಉದ್ಭವವಾಗುತ್ತೆ. ಎರಡು ಹೆಚ್ಚಿನ ರೀತಿಯಲ್ಲಿ ತೊಂದರೆಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಮಾನವನ ಜೀವನವು ಹಗಲು ಮತ್ತು ರಾತ್ರಿ ಹಾಗೆ ಸದಾ ಬದಲಾವಣೆಯನ್ನು ಹೊಂದಿರುತ್ತದೆ. ಸಂತೋಷ ಮತ್ತು ದುಃಖ, ಲಾಭ ಮತ್ತು ನಷ್ಟ, ಪ್ರೀತಿ ಮತ್ತು ಬೇಸರ ಇವು ಜೀವನದ ಅನಿವಾರ್ಯ ಭಾಗಗಳು. ಆದರೆ ಕೆಲವೊಮ್ಮೆ ಗ್ರಹಗಳ ಸಂಚಾರ ಮತ್ತು ರಾಶಿಚಕ್ರದ ಚಲನೆಯು ವ್ಯಕ್ತಿಯ ಜೀವನದಲ್ಲಿ ವಿಶೇಷವಾದ ಬದಲಾವಣೆಯನ್ನು ತರುತ್ತದೆ. ಕಟಕ ರಾಶಿಯವರು ಚಂದ್ರನ ಅಧೀನದಲ್ಲಿ ಇರುವಂಥವರು. ಚಂದ್ರನ ಮನಸ್ಸಿನ ಗ್ರಹ, ಭಾವನೆಗಳ ಗ್ರಹ. ಆದ್ದರಿಂದ ಈ ರಾಶಿಯವರು ಸಂವೇದನಾಶೀಲರು, ದಯಾಮಯರು ಹಾಗೂ ಮನಸ್ಸಿನ ಚಲನೆಗಳಿಗೆ ಸುಲಭವಾಗಿ ಒಳಗಾಗುವರು. ನವೆಂಬರ್ ಇಪ್ಪತ್ತರ ನಂತರ ಭಯಂಕರವಾಗಿರುವಂತಹ ಅಮಾವಾಸ್ಯೆ ಇರೋ ಕಾರಣ ಈ ರಾಶಿಯವರಿಗೆ ಈ ಸಮಯವು ಕಟಕ ರಾಶಿಯವರಿಗೆ ಒಂದು ಆಳವಾದ ಪರಿವರ್ತನೆಯ ಸಮಯವಾಗಿದೆ. ಈ ಅವಧಿಯಲ್ಲಿ ಕೆಲವು ಅಸಹಜವಾದ ಘಟನೆಗಳು, ಆಂತರಿಕವಾದ ಗೊಂದಲಗಳು ಮತ್ತು ಹೊರಗಿನ ಒತ್ತಡಗಳು ಕಂಡುಬರುತ್ತದೆ. ಆದರೆ ಈ ಗಂಡಾಂತರಗಳು ಕೇವಲ ತೊಂದರೆಗಳಲ್ಲ, ಅವು ಜೀವನದ ಪಾಠಗಳಾಗಿಯೂ ಪರಿಣಮಿಸುತ್ತದೆ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ವಿಶೇಷವಾದ ಒಂದು ಆಧ್ಯಾತ್ಮಿಕವಾಗಿ ಪರಿವರ್ತನೆಯನ್ನು ಕಂಡುಕೊಂಡರೆ ಎಲ್ಲವೂ ಸುಲಭವಾಗ್ತಾ ಹೋಗುತ್ತೆ. ಕಷ್ಟಗಳನ್ನು ಎದುರಿಸುವಂತಹ ಸಾಮರ್ಥ್ಯ ಸಿಗ್ತಾ ಹೋಗುತ್ತೆ. ಈ ರಾಶಿ ಚಕ್ರದಲ್ಲಿರ್ತಕ್ಕಂತಹ ಜನರಿಗೆ ಇಪ್ಪತ್ತರ ನಂತರ ಯಾವೆಲ್ಲ ಘಟನೆಗಳು ಸಂಭವಿಸುತ್ತದೆ, ಅದಕ್ಕೆ ಯಾವ ರೀತಿ ಪರಿಹಾರವನ್ನು ಅನುಸರಿಸಬೇಕೆಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಲಕ್ಷ್ಮೀ ದೇವಿಯ ಭಕ್ತರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗುತ್ತೆ. ಗ್ರಹ ಸ್ಥಿತಿಯ ಬದಲಾವಣೆ ಮತ್ತು ಅದರ ಪ್ರಾರಂಭಿಕ ಪರಿಣಾಮವು ನವೆಂಬರ್ ಇಪ್ಪತ್ತರ ನಂತರ ಸೂರ್ಯನು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡೋದ್ರಿಂದ ಕಟಕ ರಾಶಿಯವರಿಗೆ ಬಹಳಷ್ಟು ಲಾಭನೂ ಸಿಗುತ್ತೆ, ಅದೇ ರೀತಿ ನಷ್ಟನೂ ಅನುಭವಿಸುವ ಸಾಧ್ಯತೆ ಇದೆ. ದೊಡ್ಡ ದೊಡ್ಡ ಸಮಸ್ಯೆಗಳು ಎದುರಾಗುತ್ತೆ. ಈ ರಾಶಿಯವರು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಈ ಸಮಸ್ಯೆ ಈ ರಾಶಿಯವರಿಗೆ ಬಹಳಷ್ಟು ತೊಂದರೆಗಳನ್ನು ಉಂಟು ಮಾಡಬಹುದು. ಈ ಕಾಲವು ಚಿಂತನೆ, ಭಾವನೆ ಹಾಗೂ ಆತ್ಮ ಸಂಬಂಧಿತ ವಿಚಾರಗಳಲ್ಲಿ ಚಲನವಲನ ಉಂಟು ಮಾಡುತ್ತೆ. ಪಂಚಮ ಸ್ಥಾನವು ಪ್ರೀತಿ, ಮಕ್ಕಳ ಬಗ್ಗೆ ಸೃಜನಶೀಲತೆ ಮತ್ತು ಮನೋವಿಕಾಸದ ಸ್ಥಾನವಾಗಿದೆ. ಸೂರ್ಯನ ಚಲನೆಯು ಈ ಎಲ್ಲ ರಾಶಿಯವರಿಗೆ ಕಷ್ಟಗಳನ್ನು ತಂದುಕೊಡುತ್ತೆ. ಹೌದು, ಈ ರಾಶಿ ಚಕ್ರದವರಿಗೆ ಕಷ್ಟಗಳು ದೂರವಾಗುತ್ತೆ. ಸೂರ್ಯನ ಚಲನೆಯು ಈ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಬದಲಾವಣೆಯನ್ನು ತರಬಹುದು. ಇದೇ ಸಮಯದಲ್ಲಿ ಶನಿಗ್ರಹವು ಅಷ್ಟಮ ಸ್ಥಾನದಿಂದ ದೃಷ್ಟಿ ಬೀರ್ತಾ ಇದ್ದಾನೆ. ಶನಿಗ್ರಹದ ಈ ದೃಷ್ಟಿಯು ಕಟಕ ರಾಶಿಯವರಿಗೆ ಬಹಳಷ್ಟು ಶಕ್ತಿ, ಜೀವನದಲ್ಲಿ ಒಂದು ರೀತಿಯ ಆಳವಾದ ಭಯ, ಆತಂಕ ಮತ್ತು ನಿರ್ವಹಣೆಯ ತೊಂದರೆ ಉಂಟು ಮಾಡಬಹುದು. ಕೆಲವರಿಗೆ ತಾವು ಏನು ಮಾಡಬೇಕು ಎಂಬ ಗೊಂದಲ ಮೂಡಬಹುದು. ಕೆಲವರಿಗೆ ಕೆಲಸದ ತೀವ್ರತೆ ಹೆಚ್ಚಾಗಬಹುದು. ಆದರೆ ಮನಸ್ಸು ಶಾಂತವಾಗಿರುವುದು. ಕುಜಗ್ರಹದ ಸ್ಥಿತಿಯು ಈ ರಾಶಿಯವರಿಗೆ ಈ ಅವಧಿಯಲ್ಲಿ ವಿಶೇಷವಾಗಿ ಗಮನಾರ್ಹವಾಗಿರುತ್ತದೆ. ಕುಜವು ಕಟಕ ರಾಶಿಯವರಿಗೆ ಯೋಗಕಾರಕ ಗ್ರಹವಲ್ಲ, ಅದು ಉಗ್ರತೆ ಮತ್ತು ಆತುರವನ್ನು ತರುತ್ತದೆ. ಆದ್ದರಿಂದ ಕಟಕ ರಾಶಿಯವರು ಅಲ್ಪ ವಿಷಯಕ್ಕೂ ಕೂಡ ಕೋಪಗೊಳ್ತಾರೆ. ಕುಟುಂಬದಲ್ಲಿ ಅಥವಾ ಕೆಲಸದ ಸ್ಥಳದಲ್ಲಿ ಸಣ್ಣ ಸಣ್ಣ ವಿಷಯದ ಮೇಲೆ ವಾದ ವಿವಾದಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಇದೊಂದು ವಿಶೇಷವಾಗಿ ದೈಹಿಕವಾಗಿ ಗಂಡಾಂತರ. ನವೆಂಬರ್ ಇಪ್ಪತ್ತರ ನಂತರ ಕಾಲದಲ್ಲಿ ಕಟಕ ರಾಶಿಯವರು ತಮ್ಮ ದೈಹಿಕ ಆರೋಗ್ಯದ ಕಡೆ ಗಮನವನ್ನು ಕೊಡಬೇಕು. ಚಂದ್ರನ ಅಸ್ಥಿರ ಚಲನೆಯು ದೇಹದ ಮೇಲೆ ನೇರ ಪರಿಣಾಮವನ್ನು ಬೀರುತ್ತೆ. ಶನಿಗ್ರಹದ ದೃಷ್ಟಿ ಕೂಡ ಈ ರಾಶಿಯವರಿಗೆ ತೊಂದರೆಯನ್ನ ಉಂಟು ಮಾಡಬಹುದು. ಹೌದು, ಈ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಒತ್ತಡ ಉಂಟಾಗಬಹುದು, ತೊಂದರೆಗಳು ಹೆಚ್ಚಾಗಬಹುದು, ತಲೆನೋವು, ಕಣ್ಣು ನೋವು ತೊಂದರೆಗಳು, ಹೊಟ್ಟೆ ಸಂಬಂಧಿತ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಒತ್ತಡದಿಂದ ನಿದ್ರೆ ಕಡಿಮೆ ಆಗಬಹುದು. ಆಹಾರ ಸಮಯದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಉಂಟಾದರೂ ತಕ್ಷಣ ವೈದ್ಯಕೀಯ ಪರೀಕ್ಷೆ ಮಾಡೋದು ಅತ್ಯುತ್ತಮ. ಈ ರಾಶಿ ಚಕ್ರದವರಿಗೆ ಈ ಸಮಯ ಸುಲಭವಲ್ಲ. ಶನಿ ದೃಷ್ಟಿಯಿಂದ ಆರ್ಥಿಕ ಸಮಸ್ಯೆ, ಹಣ ಬರುವಂತೆ ತೋರುತ್ತದೆ. ಆದರೆ ಹಳೆಯ ಸಾಲಗಳು, ಮನೆ ಖರ್ಚುಗಳು ಅಥವಾ ಶಿಕ್ಷಣ, ಮಕ್ಕಳ ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ ಇದ್ದು ಸಂಕಟಕ್ಕೆ ಒಳಗಾಗಬಹುದು. ವ್ಯಾಪಾರದಲ್ಲಿರುವಂತಹ ವ್ಯಕ್ತಿಗಳು ಲಾಭಕ್ಕಿಂತ ನಷ್ಟವನ್ನು ಅನುಭವಿಸ್ತಾರೆ. ಈ ಸಮಯದಲ್ಲಿ ಹೊಸ ಹೂಡಿಕೆಗಳು ಅಥವಾ ದೊಡ್ಡ ಹಣಕಾಸಿನ ನಿರ್ಧಾರಗಳು ತಪ್ಪು ಫಲಿತಾಂಶವನ್ನು ನೀಡಬಹುದು. ಕೆಲವರಿಗೆ ಸಹೋದ್ಯೋಗಿಗಳಿಂದ ಮೋಸ ಅಥವಾ ನಂಬಿಕೆಯ ದ್ರೋಹ ಆಗಬಹುದು. ಇದರಿಂದಾಗಿ ವ್ಯಾಪಾರ ಸಂಬಂಧಗಳಲ್ಲಿ ಸತ್ಯ ಸಾಧ್ಯತೆಯನ್ನು ಗುರುತಿಸಲು ಕಷ್ಟವಾಗ್ತಾ ಹೋಗುತ್ತೆ. ಈ ಸಮಯ ಆತುರದಿಂದ ನಿರ್ಧಾರ ಮಾಡೋದು ತಪ್ಪು. ಧೈರ್ಯ, ತಾಳ್ಮೆ ಮತ್ತು ಸಮಯ ಪ್ರಜ್ಞೆಯ ಅರಿವು ಇವು ಇವು ಅತ್ಯಂತ ಅಗತ್ಯ. ಈ ರಾಶಿ ಚಕ್ರದವರಿಗೆ ಕಷ್ಟಗಳಿಂದ ಸಂಪೂರ್ಣ ದೂರ ಮಾಡೋಕೆ ಸಣ್ಣ ಪುಟ್ಟ ಪರಿಹಾರ ತಂತ್ರವನ್ನು ಕೂಡ ತಿಳಿಸಿಕೊಡ್ತೇವೆ. ಅದನ್ನು ಅನುಸರಿಸುವ ಮೂಲಕ ಇವರ ಜೀವನದಲ್ಲಿ ಮಹತ್ತರ ಬದಲಾವಣೆಯನ್ನು ಕಂಡುಕೊಳ್ಳಬಹುದು. ನವೆಂಬರ್ ಹದಿನೈದರ ನಂತರ ಈ ರಾಶಿಯವರಿಗೆ ತಮ್ಮ ವೃತ್ತಿ ಜೀವನದಲ್ಲಿ ಅಸ್ಪಷ್ಟತೆ ಮತ್ತು ಅಸಮಾಧಾನ ಅನುಭವಿಸಬೇಕಾಗಿ ಬರುತ್ತೆ. ಕೆಲಸದ ಸ್ಥಳದಲ್ಲಿ ಬದಲಾವಣೆಗಳು ಸಂಭವಿಸಬಹುದು. ಕೆಲವರಿಗೆ ಹೊಸ ಹೊಣೆಗಾರಿಕೆ ನೀಡಬಹುದು, ಆದರೆ ಅವು ತಮ್ಮ ಮನಸ್ಸಿಗೆ ಇಷ್ಟವಾಗದೇ ಇರಬಹುದು. ಈ ಸಮಯದಲ್ಲಿ ಚಿಕ್ಕ ತಪ್ಪುಗಳು ಕೂಡ ದೊಡ್ಡ ದೊಡ್ಡ ವಿವಾದಕ್ಕೆ ಕಾರಣವಾಗ್ತಾ ಹೋಗುತ್ತೆ. ಈ ರಾಶಿ ಚಕ್ರದವರಿಗೆ ಇರ್ತಕ್ಕಂತಹ ಸಮಸ್ಯೆಗಳು, ಸಹೋದ್ಯೋಗಿಗಳ ಜಗಳಗಳು ಮನಸ್ಸಿನಲ್ಲಿ ಹಲವಾರು ತೊಂದರೆಗಳನ್ನು ಉಂಟು ಮಾಡುತ್ತೆ. ಕಟಕ ರಾಶಿಯವರು ನೀರಿನ ರಾಶಿಗೆ ಸೇರಿರೋದ್ರಿಂದ ತಾಜಾ ನೀರು, ನದಿಯ ನೀರು, ಮಳೆ ನೀರು, ಸಮುದ್ರದ ವಾತಾವರಣ ತುಂಬ ಉಪಯುಕ್ತ. ನೀರಿನ ಶಬ್ದ ಅಥವಾ ಅದರ ಹತ್ತಿರ ಕಾಲ ಕಳೆಯುವುದು ಮನಸ್ಸನ್ನು ಮತ್ತು ದೇಹವನ್ನು ಒತ್ತಡದಿಂದ ಕಡಿಮೆ ಮಾಡುತ್ತೆ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಬದಲಾವಣೆಗೆ ಕಟಕ ರಾಶಿಯವರು ಹೃದಯದ ಆಳದಲ್ಲಿ ನಂಬಿಕೆ ಉಳ್ಳವರು. ನವೆಂಬರ್ ನಂತರದ ಸಮಯದಲ್ಲಿ ಅವರು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿಚಾರಗಳಲ್ಲಿ ಹೆಚ್ಚು ಆಸಕ್ತಿ ತೋರಿಸಬಹುದು. ಜೀವನದ ಗೊಂದಲಗಳು ಅವರಿಗೆ ಒಂದು ಆಂತರಿಕ ಸಂಶೋಧನೆಯನ್ನು ಪ್ರಾರಂಭಿಸುತ್ತದೆ. ಕೆಲವರು ದೇವರ ಮೇಲೆ ಹೆಚ್ಚು ನಂಬಿಕೆ ಇಟ್ಟು ಪ್ರಾರ್ಥನೆಯಲ್ಲಿ ತೊಡಗಿಸಿಕೊಳ್ಳಬಹುದು. ಬೇರೆಯವರು ಧ್ಯಾನ, ಯೋಗ ಅಥವಾ ಪವಿತ್ರ ಗ್ರಂಥಗಳ ಓದು ಮೂಲಕ ಮನಸ್ಸಿಗೆ ಶಾಂತಿಯನ್ನು ಹುಡುಕಬಹುದು. ಇದು ಕಟಕ ರಾಶಿಯವರ ಮನಸ್ಸನ್ನು ಶುದ್ಧಗೊಳಿಸುವಂತಹ ಅವಧಿಯಾಗಿದೆ. ಈ ಸಮಯದಲ್ಲಿ ಅವರು ದೇವರ ಅಸ್ತಿತ್ವವನ್ನು ನಂಬುತ್ತಾರೆ. ಭೌತಿಕವಾಗಿ ಮಾತ್ರವಲ್ಲ, ಭಾವನಾತ್ಮಕವಾಗಿ ಅನುಭವಿಸುತ್ತಾರೆ. ನೋವು, ನಷ್ಟ ಅಥವಾ ಗೊಂದಲ ಇವರಲ್ಲಿ ಪ್ರೇರೇಪಣೆಯಾಗ್ತಾ ಹೋಗುತ್ತೆ. ಅವರು ಅರಿತುಕೊಳ್ತಾರೆ ಜೀವನದ ಸತ್ಯವನ್ನ. ಪ್ರತಿಯೊಂದು ಘಟನೆ ಕೂಡ ಒಂದು ಪಾಠವಾಗಿದೆ, ದೇವರ ಯೋಜನೆಯ ಭಾಗವಾಗಿದೆ. ಜೀವನವು ಹೊಸ ಅರಿವನ್ನ ಮತ್ತು ಪರಿವರ್ತನೆಯನ್ನ ಮೂಡಿಸುತ್ತದೆ. ಈ ಸಮಯದಲ್ಲಿ ಬರುವಂತಹ ಗಂಡಾಂತರಗಳು ಕಟಕ ರಾಶಿಯವರ ಜೀವನದಲ್ಲಿ ನೋವನ್ನು ತಂದಿರಬಹುದು, ಆದರೂ ದೊಡ್ಡ ಪರಿವರ್ತನೆಯ ಹಾದಿಯನ್ನು ನಿರ್ಮಿಸುತ್ತದೆ. ನವೆಂಬರ್ ನಂತರ ಅವರು ತಮ್ಮ ಜೀವನವನ್ನು ಹೊಸ ದೃಷ್ಟಿಯಿಂದ ನೋಡಲು ಪ್ರಾರಂಭ ಮಾಡ್ತಾರೆ. ಮೊದಲು ಭಯ ತೋರಿದ ವಿಷಯಗಳು ನಿಧಾನವಾಗಿ ಬಲ ನೀಡುವಂತಾಗುತ್ತೆ. ಈ ಸಮಯ ಹಿಂದಿನ ತಪ್ಪುಗಳು ಅವರಿಗೆ ಪಾಠವಾಗಿ ಪರಿವರ್ತಿಸುತ್ತೆ. ಅವರು ತಮ್ಮ ಮಾತುಗಳಲ್ಲಿ, ನಡವಳಿಕೆಯಲ್ಲಿ ಶಾಂತಿಯನ್ನು ಕಾಪಾಡಿಕೊಳ್ತಾರೆ, ಬೆಳೆಸಿಕೊಳ್ತಾರೆ. ಕಟಕ ರಾಶಿಯವರು ಸಂಬಂಧಗಳ ಮೂಲಕ ಬದುಕುವವರು. ಆದರೆ ಈ ಅವಧಿಯಲ್ಲಿ ಅವರಿಗೆ ಸ್ವಂತ ತಮ್ಮೊಂದಿಗೆ ಸಂಬಂಧ ಬೆಳೆಸಿಕೊಳ್ತಾರೆ. ಇದು ಅವರ ಶಕ್ತಿಯಾಗಿ ಪರಿವರ್ತನೆ ಆಗುತ್ತೆ. ಹೊರಗಿನ ಜಗತ್ತನ್ನು ಬದಲಾಯಿಸಲು ಪ್ರಯತ್ನಿಸುವ ಬದಲು ತಮ್ಮ ಒಳಗಿನ ಶಾಂತಿಯನ್ನು ಕಟ್ಟಿಕೊಳ್ಳುವ ಹಾದಿಯಲ್ಲಿ ಸಾಗುತ್ತಾರೆ. ನವೆಂಬರ್ ಇಪ್ಪತ್ತರ ನಂತರ ಈ ರಾಶಿಯವರ ಸಮಯವು ಕಟಕ ರಾಶಿಯವರ ಜೀವನದಲ್ಲಿ ಗಂಡಾಂತರದಂತೆ ಕಾಣಿಸಿದರೂ ಕೂಡ ಅದು ಅವರ ಆತ್ಮದ ಬದಲಾವಣೆ, ಬೆಳವಣಿಗೆಯ ಪಯಣವಾಗಿದೆ. ಈ ಅವಧಿಯಲ್ಲಿ ಅವರ ಮನಸ್ಸಿನ ಸ್ಥಿರತೆಯನ್ನು ಕಂಡುಕೊಳ್ತಾರೆ. ಒತ್ತಡ, ಆರ್ಥಿಕ ತೊಂದರೆ ಮತ್ತು ಭಾವನಾತ್ಮಕ ನೋವನ್ನು ಎದುರಿಸ್ತಾರೆ. ಆದರೆ ಇದೇ ಸಮಯದಲ್ಲಿ ಅವರು ನಂಬಿಕೆಯ ಶಕ್ತಿ, ತಾಳ್ಮೆಯ ಮಹತ್ವ ಮತ್ತು ಜೀವನದ ನಿಜವಾದ ಅರ್ಥವನ್ನು ತಿಳಿದುಕೊಳ್ತಾರೆ. ಕಟಕ ರಾಶಿಯವರು ಈ ಸಮಯದಲ್ಲಿ ತಮ್ಮ ಒಳಗಿನ ಬೆಳಕನ್ನು ಅನುಭವಿಸುವಂತಹ ಸಮಯ. ಅವರ ನೋವು ಹೃದಯದಿಂದ ತುಂಬಿದ್ದರೆ ಖಂಡಿತವಾಗಿ ಬಲಶಾಲಿಯಾಗುತ್ತೆ. ಈ ಒಂದು ಶಕ್ತಿಶಾಲಿಯಾಗಿರುವಂತಹ ಭಯಂಕರವಾದ ಅಮಾವಾಸ್ಯೆಯ ನಂತರ ಅವರ ಜೀವನದ ಪರಿವರ್ತನೆಗೆ ಸಜ್ಜಾಗ್ತಾರೆ. ಈ ಸಮಯದಲ್ಲಿ ಅವರು ಇಷ್ಟ ದೇವರನ್ನ ಸ್ಮರಣೆ ಮಾಡೋದು ಮತ್ತು ಅರಳಿ ಮರದ ಕೆಳಗೆ ಹೋಗಿ ಧ್ಯಾನವನ್ನ ಮಾಡೋದು ಉತ್ತಮ. ಈ ಸಮಯದಲ್ಲಿ ದೇವರ ಧ್ಯಾನ ಮಾಡೋದು, ಅರಳಿ ಮರದ ಕೆಳಗೆ ಧ್ಯಾನವನ್ನ ಮಾಡೋದು ಉತ್ತಮ. ಈ ಸಮಯದಲ್ಲಿ ನಿಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡಿ, ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನ ನೀಡಿ. ಮುಖ್ಯವಾಗಿ ಹಸುವಿಗೆ ಆಹಾರವನ್ನ ನೀಡೋದ್ರಿಂದ ಕಷ್ಟಗಳು ಕಣ್ಮರೆಯಾಗುತ್ತೆ, ಮನಸ್ಸಿಗೆ ಶಾಂತಿ ಸಿಗುತ್ತೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.